ಭಯ ಆಗ್ತಿದೆ, ಮಾನಸಿಕವಾಗಿ ನಾವು ಕುಗ್ಗಿ ಹೋಗಿದ್ದೇವೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿದ್ರು.
ಆ, ನಿನ್ನೆ ಒಂದು ಅಂಬೇವಾಡಿ ಗ್ರಾಮ ಪಂಚಾಯತಿಯಲ್ಲಿ, ನಮ್ಮ ಬೆಳಗಾವಿ ತಾಲೂಕಿನ ಅಂಬೇವಾಡಿ ಗ್ರಾಮ ಪಂಚಾಯತಿಯಲ್ಲಿ ಸೆಕ್ರೆಟರಿ ಮೇಲೆ ಮೂರ್ನಾಲ್ಕು ಜನ ಹಲ್ಲೆ ಮಾಡಿದಾರಂತ ಒಂದು ಘಟನೆ ಆಯಿತು. ನಮ್ಮ ಸೆಕ್ರೆಟ್ರಿಗೆ ಕಾಲಿಗೆ ಮತ್ತು ತಲೆಗೆ ಸ್ವಲ್ಪ ಪೆಟ್ಟಾಗಿದೆ. ಅವರು ಬಿಮ್ಸಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈ ಕೇಸ್ ಸಂಬಂಧಪಟ್ಟಂಗೆ ಅವರು ಕಂಪ್ಲೇಂಟ್ ಆಧಾರದ ಮೇಲೆ ಪೊಲೀಸವರು ಕೂಡ ಅದಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದಾರೆ. ಆಲ್ ಸ್ಟ್ರಿಂಜೆಂಟ್ ಸೆಕ್ಷನ್ಸಲ್ಲಿ ಇದಕ್ಕೆ ಎಫ್ I R register ಆಗಿದೆ. ಸೊ ನಾನು ಕೂಡ ಪೊಲೀಸ್ ಕಮಿಷನರ್ ಸರ್ಗೆ ಮಾತಾಡಿದ್ದೀನಿ. ಆ ಥರ ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕಂತ ನಾನು ಹೇಳಿ ರಿಕ್ವೆಸ್ಟ್ ಮಾಡಿದ್ದೀನಿ.
ಸರಿ, ಈ ಮರಾಠಿಗರು ಹಲ್ಲೆ ಮಾಡಿದ್ದಾರೆ ನಮಗೆ ಅಂತ ಹೇಳಿ ಆರೋಪ.
ಕಂಪ್ಲೇಂಟಲ್ಲಿ ಅಥವಾ ಪಂಚಾಯತ್ ಸೆಕ್ರೆಟರಿ ಅವರು ಈ ಥರ ಯಾವುದು ನಮಗೆ ಹೇಳಿಲ್ಲ. ಪಂಚಾಯತ್ ಸೆಕ್ರೆಟರಿ ಅವರು ಕೂಡ ಮಾರ್ನಿಂಗ್ ಏನೋ ಹೇಳಿಕೆ ಕೊಟ್ಟಿದ್ದಾರೆ. ಈ ಥರ ಯಾವುದು ಕೂಡ ಲ್ಯಾಂಗ್ವೇಜ್ ಇಶ್ಯೂಸ್ ಬಗ್ಗೆ ಯಾವುದೂ ಇಲ್ಲ. ಪಂಚಾಯತಿ ವರ್ಕಲ್ಲಿ ಉತಾರಿ ಕೊಡೋದರಲ್ಲಿ ಮತ್ತು ನರೇಗಾ ವರ್ಕ್ಸ್ ಕೊಡೋದ್ರಲ್ಲಿ ಇಶ್ಯೂಸ್ ಆಗಿದೆ ಅನ್ನೋದು ಮೇಲ್ನೋಟ ಕಂಡು ಬರ್ತಾ ಇದೆ. ನಾವು ನಮ್ಮ ನೋಡಲ್ ಆಫೀಸರ್ ಹಾಗೂ ತಾಲೂಕು ಆಫೀಸರ್ ಕಡೆಯಿಂದ ಎನ್ಕ್ವೈರಿ ರಿಪೋರ್ಟ್ ತರಿಸ್ತೀವಿ.
ಸರ್, ಇದೇ ರೀತಿ ಪಂಚಾಯತಿ ಒಳಗಡೆ ಅಧಿಕಾರಿಗಳು ಆ, ಜನಪ್ರತಿನಿಧಿಗಳ ಕಪಿಮುಷ್ಟಿಯಲ್ಲಿ ಕೆಲಸ ಮಾಡ್ತಿರುವಂಥ ಒಂದು ಆತಂಕದ ಸೃಷ್ಟಿಯಲ್ಲಿ ಕೆಲಸ ಮಾಡ್ತಿರುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಬೆಳಗಾವಿ ಜಿಲ್ಲೆಯಲ್ಲಿ.
ಇಲ್ಲ, ಈಗ ಒನ್ ಆಫ್ ಇನ್ಸಿಡೆಂಟ್ ಇದು ಹೇಳ್ಬೋದು. ಬಟ್ ಆ ಥರ ನಾವು ನಮ್ಮ ಜೊತೆ ಈಗ ಪಿ ಡಿ ಒ ಅಸೋಸಿಯೇಷನ್ ಅವರು ಇದ್ದಾರೆ, ಆರ್ ಡಿ ಪಿ ಆರ್ association ಅವರು ಇದ್ದಾರೆ. ಕೆಲವು ಕಡೆ ಆಗಿದ್ರಲ್ಲಿ ಅದಕ್ಕೆ ನಾವು ಇಡೀ ಜಿಲ್ಲೆಗೆ ಹೋಲಿಸೋದು ಸರಿ ಇಲ್ಲ ಅಂತ.
ಸರ್, ಈಗ ಈ ಪಂಚಾಯತಿಯಲ್ಲಿ ಯೂಟ್ಯೂಬ್ನವರು ಹಾವಳಿ ಹೆಚ್ಚಾಗಿದೆ. ಏನ ಬ ಅಲ್ಲಿ ಇರುವಂಥ ಅಧಿಕಾರಿಗಳು ಯಾರು ಕೆಲಸ ಮಾಡುವಂಥ ಪರಿಸ್ಥಿತಿನೇ ಇಲ್ಲ, ಧಮಕಿ ಕೊಡ್ತಿದ್ದಾರೆ ಅನ್ನೋ ಒಂದು ಆರೋಪ ಸರ್.
ಆ, ಈ ಆರೋಪ ನಮ್ಮ ಅಧಿಕಾರಿಗಳಿಂದ ಕೂಡ ಕೇಳಿ ಬಂದಿದೆ.
ಮೊನ್ನೆ ಈಗ
ಆ ಥರ ಇದ್ದಲ್ಲಿ ನಾವು ಅವ್ರಿಗೆ ಹೇಳಿದ್ದೀವಿ, ಆ ಥರ ಕಂಪ್ಲೇಂಟ್ಸ್ ಏನಾದರೂ ಬಂದು ಬ್ಲ್ಯಾಕ್ ಮೇಲಿಂಗ್ ಏನಾದರೂ ಇದ್ದಲ್ಲಿ ನಾವು ಪೊಲೀಸ್ ಕೇಸ್ ರಿಜಿಸ್ಟರ್ ಮಾಡೋಕ್ಕೆ ಕೂಡ ನಾವು ಎಸ್ ಪಿ ಸರ್ ಹಾಗೂ
ಸರ್, ನೀವು
ಬೈಲಹೊಂಗಲಲ್ಲಿ
ಸಿ ಪಿ ಸರ್ಗೆ ಮಾತಾಡಿದ್ದೀವಿ.
ಮೇಲ್ನೋಟ
ಬೈಲಹೊಂಗಲಲ್ಲಿ ಇವು ಈ ಸರ್ಕಾರಿ ಶಾಲಾ ಮುಖ್ಯೋಪಾಧ್ಯಾಯರ ಸಂಘದವರು ಕೂಡ ಮನವಿ ಕೊಟ್ಟಿದ್ದಾರೆ ಸರ್.
ನಾನು ಅದ್ರ ಬಗ್ಗೆ ವಿಚಾರಿಸ್ತೇನೆ.
ಹ್ಯಾರಾಸ್ಮೆಂಟ್
ರೈಟ್.
ಸರ್, ತಾವು ಅಧಿಕಾರಿಗಳಿಗೆ ಧೈರ್ಯ ತುಂಬ್ತಾರೆ ಈ ವಿಷಯದಲ್ಲಿ?
ಸರ್ ಈ
ಏನು ಸೋಷಿಯಲ್ ಮೀಡಿಯಾ ಪತ್ರಕರ್ತರು, ಆ ನಕಲಿ ಪತ್ರಕರ್ತರು ಈ ರೀತಿ ಒಂದು ಆ, ಒಂದು ಧಮಕಿ ಹಾಕ್ತಾ ಇದಾರ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದಾರ, ಕೆಲವೊಂದು ವಿಷಯಗಳನ್ನು ತೆಗೆದುಕೊಂಡು ಅಧಿಕಾರಿಗಳ ಮೇಲೆ ಕೆಲಸದ ನಿಮಿತ್ತವಾಗಿ ಇದನ್ನ ಮಾಡ್ತಾ ಇದಾರೆ. ಅಂಥವ್ರ ಮೇಲೆ ಏನಾದ್ರೂ ಕ್ರಮ ತಗೋಕ ತಾವು ಆಶ್ವಾಸನೆ ಕೊಡ್ತಾರೆ ಆ ಅಧಿಕಾರಿಗಳಿಗೆ?
ಇಲ್ಲ, ಆ, ನಮ್ಮ ಅಧಿಕಾರಿಗಳಿಗೆ ನಾವು ಈಗಾಗಲೇ ಹೇಳಿದ್ದೀವಿ, ಏನಾದರೂ ನ್ಯಾಯಬದ್ಧವಾಗಿ ಇನ್ಫಾರ್ಮೇಷನ್ ಕೇಳಿದಲ್ಲಿ ಸಾಮಾಜಿಕ ಕಾರ್ಯಕರ್ತರು ಯಾರೇ ಪಬ್ಲಿಕ್ ಇದ್ದಲ್ಲಿ ಕೂಡ ಕೊಡಬೇಕಾಗಿರುತ್ತೆ. ಆ ಟೈಮಲ್ಲಿ ನಾವು ಆ ಟೈಮಲ್ಲಿ ನಾವು ಇದು ಮಾಡೋಕ್ಕಾಗಲ್ಲ. ಸೊ ಹಾಗೆ ಏನಾದರೂ ಇದ್ದಲ್ಲಿ ನಾವು ಪೊಲೀಸರ ಜೊತೆ ಕೋರ್ಡಿನೇಷನಲ್ಲಿ ಇದ್ದೀವಿ. ಹಂಗೇನಾರ ಇದ್ದರೆ ಅವರಿಗೆ ನಾವು ಬೆಂಬಲ ಕೊಡ್ತೀವಿ.
ಸರ್, ನಿನ್ನೆ ಸೆಕ್ರೆಟರಿ ಮೇಲೆ ಹಲ್ಲೆ ಆದಾಗಿಂದ ಈ ಅಧಿಕಾರಿಗಳು ಭಯದ ವಾತಾವರಣ ಇದೆ ಸರ್.
ಸರ್ ಈ
ಅವ್ರಿಗೇನೋ ಧೈರ್ಯ ತುಂಬುವಂತ ಕೆಲಸ.
ಇಲ್ಲ ಇಲ್ಲ ಈಗ ನಮ್ಮ ಅಸೋಸಿಯೇಷನ್ ಅವರಿಗೆ, ಆರ್ ಡಿ ಪಿ ಆರ್ ಅವರಿಗೆ ತಾವು ಆ, ಇಲ್ಲೇ ಮನವಿ ಕೊಡುವಾಗನೂ ಕೂಡ ಅವರು ಕೂಡ ಹೇಳಿದ್ದಾರೆ, ನಾವು ಅವ್ರ ಜೊತೆ ಇದ್ದೀವಿ. ಆ ಥರ ಏನಾದರೂ ಇದ್ದಲ್ಲಿ ನಾವು ಅವ್ರ ಅವ್ರ ಜೊತೆ ನಾವು ಇದ್ದೇವೆ.
ಸರ್ ಈ ಹಿಂದೆ ಕೂಡ ಅವ್ರ ಮೇಲೆ.
Sir, okay.